Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾ ಹಾಕೋ ಮೊದಲ ವಿಡಿಯೋ ನಿಮಗೂ ಬರ್ತವು. ಪ್ಲೀಸ್ ಫ್ರೆಂಡ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನೀಗ ಉತ್ತಪ್ಪ ಮಾಡಾಕತ್ತೀನಿ ನೋಡ್ರಿ. ಇದಕ್ಕೆ ಗಜ್ರಿ, ಸೌತೆಕಾಯಿ, ಈರುಳ್ಳಿ, ಕರ್ಬೇವು, ಕೊತ್ತಂಬರಿ ಹಾಕಿ ನನ್ನ ಮಗನಿಗೆ ತರಕಾರಿ ಅದನ್ನೆಲ್ಲ ಹಾಕಿ ಮಾಡಾಕತ್ತೀನಿ ರೀ. ಸ್ವಲ್ಪ ಇರುಸು ಮುರುಸಾಗಿ ಜಗಳ ಮಾಡಾಕತ್ತಿದ್ದ. ಹಾಗೂ ಹಿಂಗೂ ರಂಬಿಸಿ ಅವ್ನಿಗೆ ತಿನ್ನಿಸಿ ಸ್ಕೂಲಿಗೆ ಕಳಿಸಿ ನಾನು ಸ್ನಾನ ಮಾಡ್ಕೊಂಬಿಟ್ಟು ಪೂಜೆಲ್ಲ ಮಾಡಿ ನಾನು ಇವಾಗ ನಾಷ್ಟ ಹಾಕ್ಕೊಂಡು ತಿನ್ನಾಕತ್ತೀನಿ ರೀ. ಅದಕ್ಕೆ ಟೊಮಾಟಿ ಚಟ್ನಿ, ಕಾಳು ಸಾಂಬಾರು ಮಾಡಿದ್ದೆ. ಇಷ್ಟ ನಂಗೆ ಕಾಳು ಸಾಂಬಾರು ಹಾಕ್ಕೊಂಡು ತಿನ್ನಾಕತ್ತಿದ್ದೆ. ನನ್ನ ಮಕ್ಕಳು ಅಷ್ಟರೊಳಗೆ ಸ್ಕೂಲಿಂದ ಬಂದು ನೋಡ್ರಿ, ಇಲ್ಲಿವ ಸ್ಕೂ ಚೇರ್ ಹೆಂಗೆ ಅಡ್ಡಿಟ್ಕೊಂಡು ಕೂತ್ಕೊಂಡು ಸರ್ಕಸ್ ಮಾಡಾಕತ್ತಾನ ಟಿ ವಿ ನೋಡಿಕೊಂಡು ಈ ಥರ ಮಾಡ್ತಾನೆ ರೀ. ನನ್ನ ಮಗಳಿಗೆ ಸ್ವಲ್ಪ ಯಾಕೆ ಆರಾಮ ಇರಲಿಲ್ಲ. ನಿನ್ನೆಯಿಂದನ ರಾತ್ರಿನ ನಿದ್ದೆ ಮಾಡಿರಲಿಲ್ಲ ಆಕೆ. ಕೆಮ್ಮಿಗೆ ಜ್ವರನೂ ಸ್ವಲ್ಪ ಲೈಟ್ ಆಗಿತ್ತು. ಆದರೂ ಸ್ಕೂಲಿಗೆ ಹೋಗಿ ಬಂದ್ಲು. ಸುಸ್ತಾಗಿದ್ಲಲ್ಲ, ನಾನು ಒಂದು ಸ್ವಲ್ಪ ಹಾಲು ಬಿಸಿ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಕುಡಿಸಿ ಮೈಗೆಲ್ಲ ಒಂದು ಸ್ವಲ್ಪ ವಿಕ್ಸ್ ಹಚ್ಚಿ ಆಕೆಗೆ ಸಿರಪ್ ಹಾಕಿ ಮಲಗಿಸೀನಿ ರೀ. ಸುಸ್ತು ಭಾಳ ಆಗಿದ್ಲು. ಮಲಗಿಸಿನಿ, ಗುಬ್ಬಚ್ಚಿ ಮಕ್ಕೊಂಡಂಗೆ ಮಕ್ಕೊಂಡೈತೆ ನೋಡಿರಿ ನನ್ನ ಮಗಳು. ಈಕಿಗೆ ಜೋಳ್ಗಿನ ಬೇಕ್ರಿ. ಜೋಳ್ಗೆ ಬಿಟ್ಟು ಮಲ್ಕೊಳಂಗೆ ಇಲ್ಲ. ಮಧ್ಯಾಹ್ನ ಹೊತ್ತು ಜೋಳಿಗೆ ಇಲ್ಲ ಅಂದ್ರೆ ಮಲ್ಕೊಳೋ ಇಲ್ಲ. ಜೋಳಿಗೆ ಅಂದರೆ ಎಷ್ಟು ಇಷ್ಟ. ತೂಗಿದ ಬಿಟ್ಲೆ ಮಲ್ಕೊಂಬಿಟ್ಲು, ಸುಸ್ತಾಗಿದ್ಲಲ್ಲ. ನಾನು ಆಕೆಗೆ ರಾತ್ರಿ ಗಂಜಿ ಕುಡ್ಸಿದ್ರಾತಂತಂದು ಬಾರ್ಲಿ ಅಕ್ಕಿನ ತೊಳೆದು ನೀಟಾಗಿ ತೊಳೆದು ನೆನೆಯಿಡಾಕತ್ತಿದ್ರಿ. barli akki ganji ಕುಡ್ಸೋದ್ರಿಂದ ಮಕ್ಕಳಿಗೆ ಕಳ್ಳಾಗಿರೋ ಜ್ವರ ಏನಾಕತ್ತಲ್ರಿ ಕಡಿಮೆ ಆಕೈತೆ ನೋಡ್ರಿ ಈ ಗಂಜಿ ಕುಡ್ಸೋದ್ರಿಂದ. ಬಾರ್ಲಿ ಅಕ್ಕಿ ಇದು ಮೈಗೆ ಭಾಳ ತಂಪು ರೀ, ಇದು ತಂಪು ಕೊಡುತ್ತೆ ಇದು. ಈ ಗಂಜಿ ಭಾಳ ಉಪಯೋಗ ಐತ್ರಿ. ಈ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಮಕ್ಕಳಿಗೆ ಜ್ವರ ಏನೈತಲ್ರಿ ಕಡಿಮೆ ಆಕ್ಕವು, ಕಳ್ಳಾಗಿರೋ ಜ್ವರ ಪೂರ್ತಿ ಕಡಿಮೆ ಆಕ್ಕವು. ಇದನ್ನು ಬೆಳಗ್ಗೆ ನೆನೆಟ್ಟು ಸಾಯಂಕಾಲ ಕುದಿಸಿ ಕೊಡಬೇಕ್ರಿ, ಇಲ್ಲ ಸಾಯಂಕಾಲ ನೆನೆಟ್ಟು ಬೆಳಿಗ್ಗೆ ಕುದಿಸಿ ಕೊಡ್ಬೇಕು. ಯಾಕಂದರೆ ಇದು ಭಾಳ ಗಟ್ಟಿ ಇರ್ತೈತೆ ರೀ, ಇದು ಜಲ್ದಿ ಕುದಿಯಂಗಿಲ್ಲ, ಗಂಜಿ ಆಗಂಗಿಲ್ಲ. ಹೀಗಾಗಿ ನಾನು ಇದನ್ನು ಸ್ವಲ್ಪ ಲೇಟ್ ಆಯ್ತು, ಮಧ್ಯಾಹ್ನನ ನೆನೆಟ್ಟೆ. ನನ್ನ ಮಗನಿಗೆ ಸ್ವಲ್ಪ ನೈವೇದ್ಯ ಎಡೆ ಹಿಡ್ದಿದ್ದೆ ದೇವರಿಗೆ, ತಿನ್ನಪ್ಪ ಅಂದ್ರೆ ತಿನ್ನಲಿಲ್ಲ, ನಾನು ತಿಂದ್ರಿ. ಕಪ್ಪಾಗಿತ್ತಲ್ರಿ, ಅದಕ್ಕೆ ಒಲ್ಲಂದ. ಅವ್ನ್ಗೆ ಬೇರೆ ಹಾಕಿಕೊಟ್ಟು ನಾನು ಎಡೆ ಮಾಡಿದ್ದು ನಾನು ತಿಂದೆ. ನನ್ನ ಮಗಳಿಗೆ ಎಲ್ಲೇ ಒಂದು ಸ್ವಲ್ಪ ಓದ್ಸಾಕತ್ತಿದ್ದೆ, ಎದ್ಬಿಟ್ಲು ಓದಾಕತ್ತಿದ್ಲು. ಹೋಮ್ವರ್ಕ್ ಮಾಡೋದು ಮಾತ್ರ ತಪ್ಸಂಗಿಲ್ಲ ರೀ ಆಕಿ. ಅಂತ ಜ್ವರ ಬರಲಿ ಏನೇ ಇರಲಿ, ಮುಖ ಒಂಥರ ಆಗ್ಬಿಟ್ಟೈತೆ ನನ್ನ ಮಗಳದ್ದು. ಆದರೂ ಆಕೆಗೆ ಎದ್ಬಿಟ್ಟು ಹೋಮ್ವರ್ಕೆಲ್ಲ ಮಾಡಿ ಓದ್ಕೊಳಕತ್ತಿದ್ಲು. ನಾನು ಆಕೆಗೆ ಅಂತಂದು ಗಂಜಿ ರೆಡಿ ಮಾಡಾಕತ್ತಿದ್ದೆ. ಸ್ವಲ್ಪ ಭಾಳ ನೆಂದಿತ್ತೇ ಇಲ್ಲರಿ, ಭಾಳ ಹೊತ್ತು ಮಟ್ಟ ಕುದಿಸಿದೆ ಅದನ್ನು. ಗಟ್ಟಿ ಭಾಳ ಇರ್ತೈತೆ ರೀ ಇದು. ಬಾರ್ಲಿ ಅಕ್ಕಿ ಒಳಗೆ ಎರಡು ಥರ ಇರ್ತೈತೆ ರೀ ಇದು, ಕೆಂಪು ಬಾರ್ಲಿ, ಬಿಳಿ ಬಾರ್ಲಿ ಅಂತಂದು. ಎರಡು ಆರೋಗ್ಯಕ್ಕೆ ಭಾಳ ಉತ್ತಮ ನೋಡ್ರಿ ಇವು ಆರೋಗ್ಯಕ್ಕೆ. ಯಾಕಂದ್ರೆ ಇದು ಗರ್ಭಿಣಿಯರಿಗೂ ಭಾಳ ಒಳ್ಳೇದು ರೀ ಗಂಜಿ. ಆಮೇಲೆ ಇದ್ರ ಪಾಯಸ ಮಾಡ್ಕೊಂಡು ಕುಡಿಯೋದ್ರಿಂದ ಇದು ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಇದ್ರದ್ದು ಕಿಚಡಿನೂ ಮಾಡ್ತಾರೆ ರೀ. ಕಿಚಡಿ ಅಂದ್ರೆ ಭಾರಿ ಚಲೋ ಆಗಿರ್ತೈತೆ ರೀ. ನಾವಕ್ರು ಒಮ್ಮೆ ಮಾಡಿಲ್ಲ, ಆದರೆ ಮಾಡಿದ್ದನ್ನ ನೋಡೀವಿ. ನಾನು ಇಲ್ಲೇ ಅದನ್ನು ಜಾಸ್ತಿ ಹೊತ್ತು ಕುದಿಬೇಕಾಗಿತ್ತು, ಅದು ಲೇಟಾಗೆ ನೆನಿಟ್ಟಿದ್ನೆಲ್ಲ ಕುದಿಸ್ಬಿಟ್ಟು ನನ್ನ ಮಗಳಿಗೆ ಹಾಕಿ ಆಕೆಗೆ ಹಾಕಿಕೊಟ್ಟು ಆಕೆ ಸ್ವಲ್ಪ ಸಿರಪ್ ಕುಡಿದು ಮಲ್ಕೊಂಡ ಬಿಟ್ಲು. ಮತ್ತು ಹೊಳ್ಳಿ ನಾನು ಅದನ್ನು ಸ್ವಲ್ಪ ಎತ್ತಿಟ್ಟೆ, ಅದನ್ನೆಲ್ಲ ನನ್ನ ಮಗನಿಗೆ ಕೊಡ್ಸಿದ್ರಾತು ಅಂತಂದು ಅವನು ಹೋಮ್ವರ್ಕ್ ಮಾಡಾಕತ್ತಿದ್ದೆ. ಇದು ಗರ್ಭಿಣಿಯರಿಗೂ ಭಾಳ ಒಳ್ಳೇದು ರೀ ಇದು. ಆಮೇಲೆ ಮೂಲವ್ಯಾಧಿ ಇರ್ತೈತಲ್ಲ ಅಂಥವ್ರಿಗೂ ಭಾಳ ಒಳ್ಳೆಯದು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್.